ಓಂ ನಮೋ ಗಣೇಶಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ಸಮೇತ ನಿಮ್ಮ ಮನೇಲಿ ಬಂದು ನೆಲೆಸಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ನಿಮ್ಮ ಜೀವನದ ದಾರಿಯನ್ನೇ ಬದಲಿಸಬಲ್ಲಂತ ನಿಮ್ಮ ಜೀವನಕ್ಕೆ ತುಂಬ ಉಪಯುಕ್ತವಾದಂಥ ತುಂಬ ಪವರ್ಫುಲ್ ಆದಂಥ ಒಂದು ವಶೀಕರಣ ತಗೊಂಬಂದಿದ್ವಿ. ಇದನ್ನು ಮಾಡ್ಕೊಳೋದ್ರಿಂದ ನಿಮ್ಮ ಮನೇಲಿ ಏನೇ ಕಷ್ಟಗಳಿರಲಿ, ದುಡ್ಡಿನ ಸಮಸ್ಯೆ ಇರಲಿ, ಅಥವಾ ಯಾರಾದರೂ ಮಾಟ ಮಂತ್ರ ಮಾಡಿಸಿರ್ಲಿ, ಅಥವಾ ಕೆಟ್ಟ ದೃಷ್ಟಿಯಾಗಿರಲಿ, ಮತ್ತು ಇಲ್ಲಾಂದರೆ ಕೆಲವೊಬ್ಬರು ನಿಮ್ಗೆ ಏನೇ ಕೆಲಸ ಕೂಡ ಅಂದ್ಕೊಂಡ್ರು ಆಗ್ತಾ ಇಲ್ಲ, ಇನ್ನೇನು ಆಗುತ್ತೆ ಅಷ್ಟರಲ್ಲಿ ಕೆಲಸ ನಿಂತೋಗುತ್ತೆ. ಹಂಗಾಗಿ ವಿಶೇಷವಾಗಿ ಇವತ್ತು ಒಂದು ಅವರೇಕಾಳಿಂದ ಯಾವ ರೀತಿ ನಿಮ್ಮ ಜೀವನಕ್ಕೆ ಬಂದ ಕಷ್ಟಗಳನ್ನ ಕಳೆಯೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ ಮೊಬೈಲ್ ಫೋನ್ನ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ನಾವು ಈಗಾಗಲೇ ಪ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಇನ್ನೊಂದೇನಪ್ಪ ಅಂದರೆ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕನ್ ಒತ್ತೋದು ಮಾಡಿಬಿಡಿ. ಯಾಕಂದರೆ ನಾವು ಮಾಡೋ ವಿಡಿಯೋಸ್ ನೋಟಿಫಿಕೇಶನ್ ಎಲ್ಲ ನಿಮಗೆ ಬರುತ್ತೆ. ಬನ್ನಿ ಇವತ್ತು ವಿಶೇಷವಾಗಿ ಅವರೆಕಾಳಿಂದ ಯಾವ ರೀತಿ ವಶೀಕರಣ ಮಾಡ್ಕೊಂಡು ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ಅನೌನ್ಸ್ ಅನೌನ್ಸ್ಮೆಂಟ್ ಇದೆ. ನಿಮ್ಮ ಜೀವನಕ್ಕೆ ಏನೇ ಕಷ್ಟ ಬಂದಿರಲಿ, ಅಥವಾ ನಿಮ್ದು ಏನೇ ಕೆಲಸಗಳಾಗ್ತಾ ಇಲ್ವಾ, ಅಥವಾ ಮನೆಯಲ್ಲಿ ಮಕ್ಕಳ ಮಾತು ಕೇಳ್ತಾ ಇಲ್ಲ, ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಾ ಇದೆ, ಮತ್ತು ಕೆಲವೊಬ್ಬರು ಏನು ಗಂಡ ಬೇರೆಯವ್ರ ಸಂಘದಲ್ಲಿ ಇರ್ತಾನೆ, ಅಥವಾ ಹೆಂಡತಿ ಕಿರಿಕಿರಿ ಮಾಡ್ತಾ ಇರುತ್ತೆ, ಈ ಥರ ಅನೇಕ ರೀತಿ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರ ಏನಪ್ಪ ಅಂದರೆ ಲಕ್ಷ್ಮೀ ಶ್ರೀಚಕ್ರ. ಲಕ್ಷ್ಮೀ ಶ್ರೀಚಕ್ರನ ನಿಮ್ಮ ಮನೇಲಿ ತರಿಸ್ಕೊಂಡು ಇಟ್ಕೊಳೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಅದ್ರ ಮೂಲಕ ಹೊರಟೋಗುತ್ತೆ. ಈಗಾಗಲೇ ಹಬ್ಬಗಳು ಶುರುವಾಗಿದೆ. ಪ್ರತಿಯೊಂದು ಹಬ್ಬದಲ್ಲೂ ಈ ಒಂದು ಲಕ್ಷ್ಮೀ ಶ್ರೀಚಕ್ರನ ಇಟ್ಟು ನೀವು ಪೂಜಿಸೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಪರಿಹಾರಗಳು ಕಾಣಲಿ ಅಂತ ಕೇಳ್ಕೊಂತ ಲಕ್ಷ್ಮೀ ಶ್ರೀಚಕ್ರ ಆರ್ಡರ್ ಮಾಡೋಕ್ಕೆ number nine seven four two three triple five seven four nine seven four two three triple five seven four ಈ ನಂಬರ್ಗೆ ನೀವು ಅಧಿಕೃತವಾದ ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಅಥವಾ ಕಾಲ್ ಮಾಡಿ ಗುರುಗಳು ಹೇಳಿದ್ರು ಅಂತ ಕೇಳಿ ಆರ್ಡ್ರ್ ಮಾಡಿ ತರಿಸ್ಕೊಂಡು ಇದನ್ನು ಒಂದು ತಿಂಗಳ ಕಾಲ ನಾವು ಪೂಜೆಯಲ್ಲಿಟ್ಟು ಹೋಮ ಹೋಮ ಮತ್ತು ಯಜ್ಞದಲ್ಲಿಟ್ಟು ವಿಶೇಷವಾದ ಒಂದು ಸಿದ್ಧಿ ಮಾಡಿ ನಿಮ್ಮ ಮನೆಗೆ ಕಳಿಸುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ. ಬನ್ನಿ ಇವತ್ತಿನ ವಿಶೇಷವಾಗಿ ಅವರೆಕಾಳಿಂದ ಯಾವ ರೀತಿ ನಿಮ್ಗೆ ಇಷ್ಟಪಟ್ಟವ್ರನ್ನಾಗಿರ್ಬೋದು, ಇಷ್ಟಪಟ್ಟ ವಸ್ತುಗಳನ್ನಾಗಿರ್ಬೋದು, ಅಥವಾ ನಿಮ್ಗೆ ಯಾರಾದರೂ ಕಿರಿಗ ಶತ್ರುಗಳಿದ್ರೆ ಅವ್ರ ಪಾಡಿಗೆ ಅವ್ರನ್ನ ಇರೋ ಥರ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತೀರಾ ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಬನ್ನಿ ವಿಶೇಷವಾಗಿ ಕಾರ್ಯಕ್ರಮ ಶುರು ಮಾಡ್ಬಿಡೋಣ. ಇವತ್ತು ಶ್ರಾವಣ ಮಾಸದ ಶನಿವಾರ ಇರೋದ್ರಿಂದ ವಿಶೇಷವಾಗಿ ತುಂಬ ಲೈವ್ ಮೂಲಕ ನೋಡ್ಕೊಳ್ಳಿ, ತುಂಬ ಪವರ್ಫುಲ್ ಇರ್ತದೆ.
ಇದಕ್ಕೆ ಒಂದು ಮಂತ್ರ ಬರಿಬೇಕಾಗತ್ತೆ, ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ. ವಿಶೇಷವಾಗಿ ಇದಕ್ಕೆ ನಾವು ಮಾಡೋಂಥ ರೆಮಿಡೀಸ್ ಆಗಲಿ, ವಶೀಕರಣ ಆಗಲಿ ಎಲ್ಲ ಮನೇಲಿ ಸಿಗೋದೇ ಆಗಿರುತ್ತೆ. ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಓಂ ರೋಹಿತಾಯ ನಮಃ, ರೋಹಿತಾಯ ನಮಃ ಮೂರು ಸರಿ ಬರಬೇಕಾಗತ್ತೆ. ಓಂ ರೋಹಿ ಈ ಥರ ಮಂತ್ರ ಬರೆದು ಇದಕ್ಕೆ ವಿಶೇಷವಾಗಿ ಇನ್ನೊಂದು ವಸ್ತು ಸೇರಿಸ್ಬೇಕಾಗತ್ತೆ ಅವರೆಕಾಳು ಜೊತೆಗೆ. ಅದನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ. ವಿಶೇಷವಾಗಿ ಏಳು ಏಳು ಅವರೆಕಾಳು ತಗೊಳ್ಳಿ. ಓಂ ರೋಹಿತಾಯ ನಮಃ ಒಂದಾಕಿ, ಓಂ ರೋಹಿತಾಯ ನಮಃ ಎರಡು, ಓಂ ರೋಹಿತಾಯ ನಮಃ ಮೂರು, ಓಂ ರೋಹಿತಾಯ ನಮಃ ನಾಲ್ಕು, ಓಂ ರೋಹಿತಾಯ ನಮಃ ಐದು. ಈ ಮಧ್ಯದಲ್ಲಿ ನೀವು ಅವರ ಹೆಸರನ್ನ ಅಥವಾ ನಿಮ್ಮ ಇಷ್ಟಪಟ್ಟ ವಸ್ತುನ ಹೇಳಬಹುದು. ಓಂ ರೋಹಿತಾಯ ನಮಃ ಐದು, ಓಂ ರೋಹಿತಾಯ ನಮಃ ಆರು, ಓಂ ರೋಹಿತಾಯ ನಮಃ ಏಳು. ಈ ಥರ ಇದು ಮಾಡಿ. ಇದಕ್ಕೆ ವಿಶೇಷವಾಗಿ ಒಂದು ಸ್ವಲ್ಪ ಗೋಧಿ ಇದ್ರೆ ಗೋಧಿ ತಗೊಳ್ಳಿ. ಓಂ ರೋಹಿತಾಯ ನಮಃ, ಗೋಧಿನೂ ಕೂಡ ಏಳು ಹಾಕ್ಬೇಕಾಗತ್ತೆ. ಓಂ ರೋಹಿತಾಯ ನಮಃ, ಓಂ ರೋಹಿತಾಯ ನಮಃ, ಓಂ ರೋಹಿತಾಯ ನಮಃ, ಓಂ ರೋಹಿತಾಯ ನಮಃ, ಓಂ ರೋಹಿತಾಯ ನಮಃ ಅಂತ ಹಾಕ್ಬಿಟ್ಟು ವಿಶೇಷವಾಗಿ ಇದನ್ನ ನೋಡಿ ಈ ಥರ ಇಟ್ಕೊಂಡು ಮಾಡಿಸ್ಕೊಳ್ಳಿ. ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ಕೇಳ್ಕೊಳ್ಳಿ. ನೋಡಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮೆಲ್ಲ ಕೋರಿಕೆಗಳು ಈಡೇರ್ತವೆ. ಓಂ ರೋಹಿತಾಯ ನಮಃ ಇಟ್ಕೊಂಡು ವಿಶೇಷವಾಗಿ ಒಂದು ದಾರ ತಗೊಂಬಿಡಿ. ಓಂ ರೋಹಿತಾಯ ನಮಃ ಒಂದು ದಾರ ತಗೊಂಡ್ಬಿಟ್ಟು ಓಂ ರೋಹಿತಾಯ ನಮಃ, ಓಂ ರೋಹಿತಾಯ ನಮಃ ಶಾಯ, ಓಂ ರೋಹಿತಾಯ ನಮಃ, ಓಂ ರೋಹಿತಾಯ ನಮಃ, ಓಂ ರೋಹಿತಾಯ ನಮಃ, ಓಂ ರೋಹಿತಾಯ ನಮಃ ಶಾಯ, ಓಂ ರೋಹಿತಾಯ ನಮಃ ಶಾಯ, ಓಂ ರೋಹಿತಾಯ ನಮಃ ಶಾಯ. ಇದಕ್ಕೆ ಸ್ವಲ್ಪ ಕರ್ಪೂರವನ್ನು ತಗೊಳ್ಳಿ. ಕರ್ಪೂರ ತಗೊಂಡು ಹಿಡ್ಕೊಂಡು ನೋಡಿ ಇದರಲ್ಲಿ ಇಟ್ಬಿಟ್ಟು ವಿಶೇಷವಾಗಿ ತುಂಬ ಪವರ್ಫುಲ್ಲು, ಪ್ರತಿದಿನ ಒಂದು ಮಾಡ್ಕೊಳ್ಳಿ. ಓಂ ರೋಹಿತಾಯ ನಮಃ ಕರ್ಪೂರ ತಗೊಂಡು ಈ ಥರ ಮಾಡಿ. ಓಂ ರೋಹಿತಾಯ ನಮಃ, ನಿಮ್ಗೆ ಇಷ್ಟಪಟ್ಟ ಓಂ ರೋಹಿತಾಯ ನಮಃ, ಓಂ ರೋಹಿತಾಯ ನಮಃ, ಓಂ ರೋಹಿತಾಯ ನಮಃ ಈ ಥರ ಮಾಡಿ ಇದನ್ನು ಇಪ್ಪತ್ತೊಂದು ಸಾರಿ ದೃಷ್ಟಿ ತೆಗಿಬಿಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನು <clears throat> ನಿಮ್ಮ ಜೊತೆ ಇಟ್ಕೊಳ್ಳಿ ಅಥವಾ ಎಲ್ಲಾದ್ರೂ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಬಿಡಿ. <clears throat> ನೋಡಿ, ನಿಮ್ಮೆಲ್ಲ ಆಸೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊತ ನಾವು ಈಗಾಗಲೇ ಕೊರಂಗಲಿ ಮಾಲ ಕೊಡ್ತಾ ಇದ್ದೀವಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ. ಯಾರ್ಯಾರಿಗೆ <clears throat> ತುಂಬ ಪವಿತ್ರವಾದ ಕೊರಂಗಲಿ ಮಾಲ ಬೇಕೋ ಅವರೆಲ್ಲ nine seven four two three triple five seven four ಈ ನಂಬರ್ಗೆ ತರಿಸ್ಕೊಂಡು ನಿಮ್ಮೆಲ್ಲ ಕಷ್ಟಗಳ ಜೀವನ ದೂರ ಆಗಲಿ. ಮತ್ತು <clears throat> ನಿಮ್ಮ ಜೀವನದ ಏಳಿಗೆಗಾಗಿ ವಿಶೇಷವಾದ ಶ್ರೀಚಕ್ರ nine seven four two three triple five seven four ಈ ನಂಬರ್ಗೆ ವಾಟ್ಸಪ್ ಅಥವಾ ನೀವು <clears throat> ಕಾಲ್ ಮಾಡಿ ತರಿಸ್ಕೊಳ್ಳಿ. ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸೋಣ. ಮುಂದಿನ ಇನ್ನೊಂದು ಸಂಚಿಕೆಯಲ್ಲಿ ವಿಶೇಷ ವಶೀಕರಣ ಮತ್ತು ರೆಮಿಡೀಸ್ ಮೂಲಕ ಸಿಗೋಣ. Thank you, ಧನ್ಯವಾದಗಳು. ಜೈ ಗಣೇಶ. ಓಂ ರೋಹಿತಾಯ ನಮಃ. ಓಂ ರೋಹಿತಾಯ ನಮಃ. ಓಂ ರೋಹಿತಾಯ ನಮಃ. ಜೈ ಗಣೇಶ.